ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತು ದುರ್ಗಾಷ್ಟಮಿ, ಎಲ್ಲರಿಗೂ ಒಳ್ಳೆಯದಾಗಲಿ. ದಮ್ ದುರ್ಗಾದೇವಿಯಾಯೈ ನಮೋ ನಮಃ ಅಂತ ಅವಳನ್ನ ಜಪ ಮಾಡಿ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಇವತ್ತು ಕೊನೆ, ಇದಾದಮೇಲೆ ನಾನು ನಾಳೆ ಮಹಾನವಮಿ, ನಾಡಿದ್ದು ವಿಜಯದಶಮಿ ಆಗುವವರೆಗೂ ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡೋದಿಲ್ಲ. ಇನ್ನು ವಿಜಯದಶಮಿ ಕಳೆದ ನಂತರ ನಾನು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ಇವತ್ತು ಕೊನೆಯದಾಗಿ ಸಾತ್ವಿಕ ಅನ್ನದೊಂದಿಗೆ ಬಂದಿದ್ದೀನಿ. ಈ ರುಚಿಕರವಾದ ಆರೋಗ್ಯಕರವಾದ ಸಾತ್ವಿಕ ಅನ್ನವನ್ನು ನೋಡಿ ಮಾಡಿ ತಿಂದು ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ಮರೆಯದೆ ತಿಳಿಸಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪಿ ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನು ತಗೊಂಡಿರ್ತಕ್ಕಂಥ ಪದಾರ್ಥಗಳ ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ ನೋಡಿ. ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ತಗೊಂಡಿದ್ದೀನಿ, ಹಾಗೆ ಅಡಿಗೆ ಅರಿಶಿನ, ಆಮೇಲೆ ಒಂದು ಹಿರಳೆ ಹಣ್ಣು ತೊಗೊಂಡಿದ್ದೀನಿ ಸಣ್ಣದು. ಇದು ನಾನು ಮಾಡ್ಕೊಂಡಿರೋ ಅನ್ನಕ್ಕೆ ಸಾಕಾಗುತ್ತೆ. ಮತ್ತು ಒಂದು ದಪ್ಪ ಹೋಳು ತೆಂಗಿನಕಾಯಿ ತುರ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಮತ್ತು ಹಸಿಮೆಣ್ಸಿನ್ಕಾಯಿ ಉದ್ದುದ್ದಕ್ಕೆ ಸೀಳಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಒಣಮೆಣ್ಸಿನ್ಕಾಯಿ ದಪ್ಪ ಹೋಳಲ್ಲಿ ತೊಗೊಂಡಿದ್ದೀನಿ ನಾನು ತೆಂಗಿನಕಾಯಿನ, ಅಡಿಗೆ ಅರಿಶಿನ, ಉಪ್ಪು ಮತ್ತು ಪುಡಿ ಇಂಗು ಮತ್ತು ಜೀರಿಗೆ ಮೆಂತ್ಯದ ಹಿಟ್ಟು. ಇದನ್ನು ಒಂದು ಸ್ವಲ್ಪ ಆದರೂ ಹಾಕಬೇಕು. ಈ ಸಾತ್ವಿಕ ಅನ್ನಗಳು ತುಂಬ ಚೆನ್ನಾಗಿರುತ್ತೆ. ನಾನು ಇದ್ರ ಮಾಡೋ ವಿಧಾನವನ್ನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ, ತುಂಬ ಸಪೋರ್ಟ್ ಮಾಡಿ ನೀವು ನೋಡಿದ್ದೀರಾ. ಸ್ವಲ್ಪ ಹಾಕಿದ್ರೆ ಸಾಕು. ಮತ್ತು ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ನಿಮ್ಮನೆ ಖಾರಕ್ಕೆ ಅನುಗುಣವಾಗಿ ನೀವು ತಗೊಳ್ಳಿ. ನಾವು ಉದ್ದುದ್ದಕ್ಕೆ ಸೀಳ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ ಹಾಕಲೇಬೇಕು, ಅದಿಲ್ಲ ಅಂದರೆ ರುಚಿಕರವಾಗಿ ಅನಿಸೋದಿಲ್ಲ. ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಕಡಲೆಕಾಯಿ ಬೀಜ. ಮತ್ತು ಇಲ್ಲಿ ಮಾಡೋದಕ್ಕೆ ನಾನೇನು ಮಾಡಿದ್ದೀನಿ ಅಂದರೆ ಯಾವುದೇ ರೀತಿಯ ಎಣ್ಣೆಗಳನ್ನು ನಾನು ಬಳಸ್ತಾ ಇಲ್ಲ. ಇಲ್ಲಿ ಗಾಣದಿಂದ ತೆಗೆದಂಥ ಕೊಬ್ಬರಿ ಎಣ್ಣೆ ಆಗಲಿ, ತೆಂಗಿನಕಾಯಿ ಇದು ಕಡಲೆಕಾಯಿ ಎಣ್ಣೆ ಆಗಲಿ, ಅಥವಾ ರಿಫೈನ್ಡ್ ಆಯಿಲು ಯಾವುದನ್ನು ಬಳಸ್ತಿಲ್ಲ. ನಾನಿಲ್ಲಿ ಮಾಡ್ತಾಯಿರೋದು ತುಪ್ಪದಲ್ಲಿ. ಸಾತ್ವಿಕ ಅನ್ನ ನವರಾತ್ರಿಯ ವಿಶೇಷ ಆಗಿರೋದ್ರಿಂದ ತುಪ್ಪದಲ್ಲಿ ನಾನು ಮಾಡ್ತಾಯಿದ್ದೀನಿ. ಎಲ್ಲರೂ ಸಹ ತಿನ್ಬೋದು, ಆರೋಗ್ಯಕರವಾಗಿರುತ್ತೆ. ಇಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಯಾವುದನ್ನು ಬಳಸ್ತಾ ಇಲ್ಲ. ಇದನ್ನು ಅದಕ್ಕಿಂತ ಹೆಚ್ಚಾಗಿ ರುಚಿಯಾಗಿ ಬರುತ್ತೆ ಈ ಒಂದು ಸಾತ್ವಿಕ ಅನ್ನ. ಬನ್ನಿ ಈಗ ಮಾಡೋ ವಿಧಾನವನ್ನು ನೋಡ್ತಾ ಹೋಗೋಣ. ನಾನು ದಪ್ಪ ತಳದ ಪಾತ್ರೆಯನ್ನು ತೊಗೊಂಡಿದ್ದೀನಿ. ಒಂದು ಐದು ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಈಗ ಅದು ಬಿಸಿ ಆಗಲಿ. ನೋಡಿ, ತುಪ್ಪ ಎಲ್ಲ ಕರಗಿ ಬಂದಿದೆ. ಈಗ ಸಾಸಿವೆ ಜೀರಿಗೆಯನ್ನು ಹಾಕೋತಾ ಇದ್ದೀನಿ. ಚಿಟಪಟ ಅಂತ ಸಿಡಿಲಿ ಸಂಪೂರ್ಣ ಅದು.
ನೋಡಿ, ಅದು ಸಂಪೂರ್ಣ ಸಿಡಿದಾದಮೇಲೆ ಎರಡು ಸ್ಪೂನು ಕಡಲೆಕಾಯಿ ಬೀಜವನ್ನು ಬಾಡಿಸ್ಕೊತಾ ಇದ್ದೀನಿ. ಕಡಲೆಕಾಯಿ ಬೀಜ ಎಲ್ಲ ಬಾಡಿ ಬಂದಿದೆ. ಈಗ ಕಡಲೆಬೇಳೆ, ಉದ್ದಿನಬೇಳೆ. ಕಡಲೆಕಾಯಿ ಬೀಜ ಅರ್ಧದಷ್ಟು ಬಾಡಿ ಬಂದಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೋಬೇಕು. ಜೊತೆಗೆ ನಾನು ಬಿಳಿ ಎಳ್ಳನ್ನು ಸಹ ಹಾಕ್ಕೋತಾ ಇದ್ದೀನಿ. ಕರಿ ಎಳ್ಳಿದ್ರೆ ಬಳಸ್ಕೊಳ್ಳಿ. ಅಧಿಕವಾದ ಕ್ಯಾಲ್ಶಿಯಂ ಇರೋದ್ರಿಂದ ವಯಸ್ಸಾಗ್ತಾ ಆಗ್ತಾ ನಮಗೆ ಈ ಮಂಡಿ ನೋವು, ಕೀಲು ನೋವೆಲ್ಲ ಬರೋದು ಕಡಿಮೆ ಆಗುತ್ತೆ. ಎಳ್ಳನ್ನು ನೀವು ಅಧಿಕವಾಗಿ ಉಪಯೋಗಿಸಿ ಆರೋಗ್ಯ ಹೆಚ್ಚಾಗುತ್ತೆ ಅನ್ನೋದಕ್ಕೆ ಹನತ ಅನ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಇದೆಲ್ಲ ಬಾಡ ಬಂದಮೇಲೆ ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಿ ನಾನು ಬಾಡಿಸ್ಕೊತೀನಿ. ನೋಡಿ, ಇದೆಲ್ಲ ಬಾಡು ಬರ್ತಾ ಇದ್ದಂಗೆ ನಾನು ಸ್ವಲ್ಪ ಅಡಿಗೆ ಅರಿಶಿಣವನ್ನು ಹಾಕ್ಕೊತೀನಿ. ನಿಮಗೆ ಬಣ್ಣ ಎಷ್ಟು ಬೇಕೋ ಅಷ್ಟಕ್ಕೆ ಹಾಕ್ಕೊಳ್ಳಿ. ನಾನು ತೀರಾ ಹಾಕ್ಕೊಳಕ್ಕೋಗಲ್ಲ, ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಾನು ಎರಡು ಪಾವು ಅಕ್ಕಿ ಅನ್ನ ಮಾಡ್ಕೊಂಡಿದ್ದೀನಿ, ಅದಕ್ಕೆ ತಕ್ಕಂತೆ ನಾನು ಹಾಕ್ಕೊತಾ ಇದ್ದೀನಿ ಅಡಿಗೆ ಅರಿಶಿನ. ಅಡಿಗೆ ಅರಿಶಿನ ಹಾಕ್ಕೊಂಡ್ಮೇಲೆ ಸ್ಟೌವನ್ನು ಆಫ್ ಮಾಡಿದ್ದೀನಿ. ಅದಕ್ಕೆ ತೆಂಗಿನಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಎರಡನ್ನು ಹಾಕ್ಕೊಂಡು ಆ ಕಾವಿನಲ್ಲೇ ನಾನು ಬಾಡಿಸ್ಕೊತಾ ಇದ್ದೀನಿ. ಸಂಪೂರ್ಣ ಸ್ಟೌವನ್ನು ಆಫ್ ಮಾಡಿದ್ದೀನಿ ನಾನಿವಾಗ. ಈಗ ಇದೆಲ್ಲ ಬಾಡಿಸ್ಕೊಂಡಾದಮೇಲೆ ನಾನೀಗ ಈ ಪಾತ್ರೆಯನ್ನು ಕೆಳಗಿಳಿಸ್ಕೊತೀನಿ. ನೋಡಿ ಸ್ನೇಹಿತರೆ, ಪಾತ್ರೆಯನ್ನು ಕೆಳಗಿಳಿಸ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು, ನೋಡಿ ಹಿರಳೆ ಹಣ್ಣನ್ನು ಹೆಚ್ಚಿಟ್ಕೊಂಡಿದ್ದೀನಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಪುಡಿ ಇಂಗು ಎಲ್ಲವನ್ನು ಹಾಕ್ಕೊಂಡು ಹಿರಳೆ ಹಣ್ಣು ರಸವನ್ನು ಹಿಂಡ್ಕೊಂಡು ನಾನು ಇದನ್ನು ಮಿಕ್ಸ್ ಮಾಡಿಕೊಂಡು ಬರ್ತೀನಿ. ನೋಡಿ, ಎರಡು ಪಾವು ಅಕ್ಕಿಯನ್ನು ಮಾಡ್ಕೊಂಡಿದ್ದೀನಿ. ಈಗ ತಣ್ಣಗಾಗಿದೆ, ಇದನ್ನು ಇದಕ್ಕೆ ಹಾಕ್ಕೊತೀನಿ. ಈಗ ನೋಡಿ, ಅನ್ನನೆಲ್ಲ ಹಾಕ್ಕೊಂಡು ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಒಂದು ಸ್ಪೂನ್ ಸಕ್ಕರೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಮೆಂತ್ಯದಿಟ್ಟು ಹಾಕ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಸಂಪೂರ್ಣ ಮಿಶ್ರಣ ಮಾಡ್ಕೊಂಬರ್ತೀನಿ. ನೋಡಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಏನನ್ನು ಬಳಸದೆ ಅದಕ್ಕಿಂತನೂ ರುಚಿಕರವಾಗಿ ಹಿರಳೆ ಹಣ್ಣಿನ ಚಿತ್ರಾನ್ನ ಮಾಡ್ಕೊಂಬಂದಿದ್ದೀನಿ. ತುಂಬ ಆರೋಗ್ಯಕರವಾಗಿದ್ದದ್ದು, ಪಿತ್ತ ಶಮನ ಮತ್ತು ಮೈಗ್ರೇನ್ ತಲೆನೋವು ಬರ್ತಿರುತ್ತಲ್ಲ ಅದೆಲ್ಲ ಕಡಿಮೆ ಆಗುತ್ತೆ. ವಾಂತಿ ಆಗೋದು ಪಿತ್ತಕ್ಕೆ ಎಲ್ಲ ಕಡಿಮೆ ಆಗುತ್ತೆ. ಗಂಧೆ, ಪಿತ್ತದ ಗಂಧೆ, ತುರುಕಿ ಎಲ್ಲ ಕಡಿಮೆ ಆಗುತ್ತೆ. ಒಮ್ಮೆ ಈ ರೀತಿ ಮಾಡಿಕೊಂಡು ತಿನ್ನಿ, ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ಮರೆಯದೆ ತಿಳಿಸಿ. ನಾಳೆ ಆಯುಧ ಪೂಜೆ, ನಾಡಿದ್ದು ವಿಜಯದಶಮಿ ಎಲ್ಲವನ್ನು ಮುಗಿಸ್ಕೊಂಡು ಮತ್ತೆ ನಾನು ನಿಮಗೆ ಗುರುವಾರ ತಪ್ಪಿದ್ರೆ ಶುಕ್ರವಾರದಿಂದ ವಿಡಿಯೋ ಅಪ್ಲೋಡ್ಗಳನ್ನ ಮಾಡ್ತೀನಿ. ಎಲ್ಲರಿಗೂ ಆಯುಧ ಪೂಜೆ ಮತ್ತು ವಿಜಯದಶಮಿಯ ಹಾರ್ದಿಕ ಶುಭಾಶಯಗಳು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸಪೋರ್ಟ್ ನನಗೆ ಕೊಡಿ ಅಂತ ಮತ್ತೊಮ್ಮೆ ಕೇಳ್ಕೊತಾ ನವರಾತ್ರಿಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು. ಜೈ ಗಣೇಶ.